ನೋಡು ಚಂದ್ರಲೇಖ, ನಿನ್ ಮುದ್ದಿನ ಮಗ ಅಧಿರಾಜ ನಿನ್ ಮುಖ ನೋಡೋದಿಕ್ಕೆ ಇಲ್ಲಿಗೆ ಬರ್ತಿದ್ದಾನೆ ಇವಾಗ. ಸ್ವಲ್ಪ ತಡಿ.
ಹಾಗಿದ್ರೆ ತಡಿ ಅವನನ್ನ ಮಂದಾಕಿನಿ. ಒಂದು ವೇಳೆ ಅವನು ನನ್ನನ್ನ ಈ ಪರಿಸ್ಥಿತಿಯಲ್ಲಿ ನೋಡಿದ್ರೆ ಏನು ಮಾಡೋದು?
ನೀನ್ ಚಿಂತೆ ಮಾಡ್ಬೇಡ ಚಂದ್ರಲೇಖ.
ಹೇಗ್ ಮಾಡ್ದೆ ಇರ್ಲಿ ಚಿಂತೆ? ನನ್ನ ಶಕ್ತಿಗಳು ಕ್ಷೀಣಿಸ್ತಾ ಇದೆ, ನನ್ನ ಸೌಂದರ್ಯವು ಕಡಿಮೆಯಾಗಿ ನನ್ನ ತ್ವಚೆಯ ಚರ್ಮವು ಒಣಗಿರೋ ಎಲೆ ತರ ಬೀಳ್ತಾ ಇದೆ, ನನ್ನ ಯೌವನವೂ ಕಡಿಮೆ ಆಗಿದೆ. ನಾನು ಇದನ್ನೆಲ್ಲ ಹೇಗ್ ಸಹಿಸ್ಕೊಳ್ಳಿ? ಈ ತರ ನಿಂತ್ಕೊಂಡು ಮುಖ ಏನ್ ನೋಡ್ತಾ ಇದೀಯ ಮಂದಾಕಿನಿ? ಏನಾದ್ರೂ ಮಾಡು, ಏನಾದ್ರೂ ಮಾಡು. ಇವೆಲ್ಲವೂ ಆ ಹುಡುಗಿಯಿಂದನೇ ಆಗಿರೋದು. ಬಹುಶಃ ಆ ಮೂರ್ತಿಯಿಂದನೇ ಆಗಿದೆ ಅನ್ಸುತ್ತೆ. ಆ ಹುಡುಗಿಯ ಭಕ್ತಿ ನನ್ನ ಶಕ್ತಿಯನ್ನ ಕುಂದಿಸ್ತಾ ಇದೆ. ನನಗನ್ನಿಸ್ತಿದೆ ಬಹುಶಃ ಅವಳ ಭಕ್ತಿ ಕಡಿಮೆ ಆಗಲ್ಲ. ಆದರೆ ಭಕ್ತರೇ ಇಲ್ಲ ಅಂದ್ರೆ ಬಿಡೋದಿಲ್ಲ ನಾನು ಅವಳನ್ನ. ನಾನು ಹೇಳ್ತಾ ಇದ್ದೀನಿ, ಬಿಡೋದಿಲ್ಲ ನಾನು ಅವಳನ್ನ, ಕೊಂದಾಕ್ಬಿಡ್ತೀನಿ ಮಂದಾಕಿನಿ.
ಅಮ್ಮ, ಅಮ್ಮ, ಬಾಗಿಲು ತೆಗೀರಿ. ಅಮ್ಮ, ನಾನು ನಿಮ್ಮನ್ನು ನೋಡೋದಕ್ಕೆ ಬಂದಿದ್ದೀನಿ. ಅಮ್ಮ, ಅಮ್ಮ, ಏನಾಯ್ತು ಅಮ್ಮಂಗೆ?
ಅಧಿರಾಜ ಮಹಾರಾಣಿಯವ್ರಿಗೆ ಸುಸ್ತಾಗಿದೆ, ಅವ್ರು ಮಲಗಿದ್ದಾರೆ.
ಸರಿ ಹಾಗಿದ್ರೆ ನಾನು ಅವ್ರಿಗೆ ತೊಂದರೆ ಕೊಡಲ್ಲ, ನಾನು ಅವ್ರ ಮುಖ ನೋಡಿ ಹೊಟ್ಟೋಗ್ತೀನಿ. ಹಾ,
ರಾಜ್ಕುಮಾರ, ರಾಜ್ಕುಮಾರ, ಮಹಾರಾಣಿಯವ್ರಿಗೆ ಸುಸ್ತಾಗಿ ನಿಶಕ್ತಿಯಾಗಿದೆ, ಅದಕ್ಕೆ ಅವ್ರು ಮಲಗಿದ್ದಾರೆ.
ನಿಶಕ್ತರ? ಅವ್ರು ಹುಷಾರಾಗಿದ್ದಾರೆ ತಾನೆ? ನಾನು ಇವಾಗಲೇ ನೋಡ್ತೀನಿ.
ರಾಜ್ಕುಮಾರ, ನೀವು ಅವ್ರ ಮುಂದೆ ಹೋಗಿ ನಿಂತ್ರೆ ಅವ್ರು ಎಚ್ಚರ ಆಗ್ಬಿಡ್ತಾರೆ. ನಿಮ್ಗಂತೂ ಗೊತ್ತೇ ಇದೆ ಅಧಿರಾಜ, ಅವ್ರು ನಿಮ್ಮ ಉಸಿರಾಟನ ದೂರದಿಂದಾನೇ ಗ್ರಹಿಸ್ತಾರೆ ಅಂತ. ಅದಕ್ಕೆ ನೀವೀಗ ಅವ್ರ ಮುಂದೆ ಹೋಗ್ಬೇಡಿ, ಅವ್ರನ್ನ ಮಲ್ಗೋಕ್ಬಿಡಿ.
ಸಾಧ್ಯ ಇಲ್ಲ, ಹೀಗಾಗ್ಬಾರ್ದಾಗಿತ್ತು. ಒಂದು ವೇಳೆ ನನ್ನ ಶಕ್ತಿ ಸಿಕ್ಕಿಲ್ಲ ಅಂದ್ರೆ ಎಲ್ಲವೂ ಹಾಳಾಗೋಗುತ್ತೆ, ಸೋತೋಗ್ಬಿಡ್ತೀನಿ. ಚಂದ್ರಲೇಖ ಯಾವತ್ತೂ ಸೋಲ್ಬಾರ್ದು. ನಾನು ಸೋಲಲ್ಲ ಮಂದಾಕಿನಿ, ಸೋಲಲ್ಲ.
ಮತ್ತೆ ನಿನ್ನ ಶಕ್ತಿ ಹೇಗೆ ಹಿಂದಿರುಗಿ ಬರುತ್ತೆ ಚಂದ್ರಲೇಖ? ಗುರುಗಳ.
ಅಮ್ಮ, ನಿಮ್ಮ ಮೊಮ್ಮಗಳು ಕಳೆದೋಗಿದ್ದಾಳಲ್ವಾ?
ಈ ಧ್ವನಿ ನಾನು ಯಾವತ್ತೂ ಎಲ್ಲೂ ಕೇಳಿಲ್ವಲ್ಲ. ಹೌದು, ನೀವ್ಯಾರು?
ನಾನು ಇಲ್ಲೇ ಪಕ್ಕದ ಹಳ್ಳಿಲೇ ಇರೋದು. ನಾನು ದಾರಿಲಿ ಹೋಗ್ಬೇಕಾದ್ರೆ ಒಂದು ಹುಡುಗಿನ ಕಾಡಿನ ಹತ್ರ ಜಲಪಾತ ಇದೆಯಲ್ಲ, ನಾನಲ್ಲಿ ಅವಳನ್ನ ನೋಡ್ದೆ. ಬಹುಶಃ ನಿಮ್ಮ ಮೊಮ್ಮಗಳೇ ಇರಬೇಕು.
ಜಲಪಾತದ ಹತ್ರ?
ಹಾ, ನಾನು ನಿಮ್ಮ ಮೊಮ್ಮಗಳನ್ನ ಚೆನ್ನಾಗಿ ಗುರ್ತು ಹಿಡಿದೇ ಇದ್ರು ಹಳ್ಳಿ ಜನಗಳ ಮಾತನ್ನೆಲ್ಲ ಕೇಳಿದ್ಮೇಲೆ ನನಗನ್ನಿಸ್ತಿದೆ ಅವಳು ನಿಮ್ಮ ಮೊಮ್ಮಗಳೇ ಇರಬೇಕು ಅಂತ. ಬಿಳಿ ಹುಡುಗಿ, ಉದ್ದವಾದ ಜಡೆ, ಮತ್ತೆ ಹಾ, ಮದ್ವೆ ಸೀರೆ ಉಟ್ಕೊಂಡಿದ್ಲು. ಬಹುಶಃ ಯಾರೋ ಅವಳನ್ನ ಅಲ್ಲಿ ಒಂಟಿಯಾಗಿ ಬಿಟ್ಟೋಗಿದ್ದಾರೆ ಅನ್ಸುತ್ತೆ.
ಹಾ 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 ಹಾ, ಅವಳು ನನ್ನ ಮಗಳೇ, ನನ್ನ ಮಗಳೇ ಅವಳು, ನನ್ನ ಮಗಳು.
ಹಾ, ಬನ್ನಿ, ನಾವಲ್ಲಿ ಹೋಗಿ ನೋಡೋಣ ಬನ್ನಿ.
ಹಾ, ನಡೀರಿ. ಆದ್ರೆ ನೀವ್ಯಾರು ಅಂತ ನನಗೆ ಗೊತ್ತಿಲ್ಲ. ಮತ್ತೆ ಒಬ್ಬ ಅಪರಿಚಿತ ವ್ಯಕ್ತಿನ ಹೇಗೆ ನಂಬಲಿ? ಸುನೈನಾ, ನೀನು ಎಲ್ಲೇ ಇದ್ರೂ ನಾನು ನಿನ್ನನ್ನು ಹುಡುಕ್ತೀನಿ.
ಆಚೆ ಹೋಗೋಕೆ ದಾರಿ ಯಾವುದು? ಇವರಲ್ಲಿ ಯಾರಾದ್ರೂ ನನಗೆ ಸಹಾಯ ಮಾಡಿದ್ರೂ ಮಾಡ್ಬೋದು, ಕೇಳಿ ನೋಡ್ತೀನಿ. ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಈ ಅರಮನೆನ ಹೊರಗಡೆಯಿಂದನೂ ಸ್ವಚ್ಛ ಮಾಡೋಣ. ಅದೇನು ಅಂದ್ರೆ ತುಂಬಾ ಧೂಳಾಗಿದೆ. ಹೊರಗಡೆಯಿಂದ ಇನ್ನೆಷ್ಟು ಗಲೀಜಾಗಿರ್ಬೋದಲ್ವಾ? ನಾನು ಹೇಳಿದ್ದು ಅರಮನೆ ಒಳಗೆ ಹೊರಗೆ ಎರಡೂ ಕಡೆನೂ ಸರಿಯಾಗಿ ಸ್ವಚ್ಛ ಮಾಡಿದ್ರೆ ಪಳಪಳ ಅಂತ ಹೊಳೆಯುತ್ತಲ್ವಾ? ಹೊರಗಡೆಯಿಂದ ಯಾರಾದ್ರೂ ನೋಡಿದ್ರೆ ಹೇಳ್ತಾರಲ್ವಾ ಅರಮನೆ ಎಷ್ಟು ಕೊಳ್ಕಾಗಿದೆ ಅಂತ ಅಲ್ವಾ?
ಹೊರಗಿಂದ ಇಲ್ಲಿ ಯಾರೂ ಒಳಗೆ ಬರಕ್ಕಾಗಲ್ಲ, ಹಾಗೆ ಇಲ್ಲಿಂದ ಯಾರೂ ಹೊರಗೆ ಹೋಗೋಕ್ಕೂ ಆಗಲ್ಲ.
ತಾತ, ನಿಮ್ಗೇನಾಯ್ತು? ಬಿಡಿ ಇದನ್ನೆಲ್ಲ. ಯಾಕಿದು ಇಷ್ಟೊಂದು ಸುಟ್ಟು ಹೋಗಿದೆ? ಮತ್ತ್ಯಾಕೆ ಭಾರದ ವಸ್ತುನೇ ಎತ್ತುತ್ತಾ ಇದ್ದೀರಾ? ಈ ಕೆಲಸ ನಾನ್ ಮಾಡ್ತೀನಿ, ನೀವು ಹೋಗಿ ಕೂತ್ಕೊಳ್ಳಿ. ನಾನು ಹೇಳದ್ನೆಲ್ಲ ಮಾಡ್ತೀನಿ ಅಂತ ಇದನ್ನಿಲ್ಲೇ ಬಿಡಿ, ನೀವು ಹೋಗಿ. ನಮ್ಮ ಅಜ್ಜಿ ಹೇಳ್ತಾ ಇದ್ರು ಸುಟ್ಟ ಗಾಯಕ್ಕೆ ಗಂಧ ತೆಗೆದು ಹಚ್ಚಿದ್ರೆ ಹೋಗುತ್ತೆ ಅಂತ. ನನ್ನ ಕೆಲಸ ಎಲ್ಲ ಮುಗಿದ್ಮೇಲೆ ನಾನು ನಿಮಗೋಸ್ಕರ ಲೇಪನ ಮಾಡಿಡ್ತೀನಿ, ಅದನ್ನ ಹಚ್ಚಿದ್ರೆ ಇದು ಕಮ್ಮಿ ಆಗತ್ತೆ. ತಾತ, ಈ ಅರಮನೆಯಿಂದ ಆಚೆ ಹೋಗೋಕೆ ನೀವಾದ್ರೂ ನನಗೆ ದಾರಿ ತೋರಿಸ್ತೀರಾ? ತಾತ, ನಾನು ನಿಮ್ಮ ಹತ್ರ ಬೇಡ್ಕೋತಿದ್ದೀನಿ, ನಮ್ಮಿಬ್ರನ್ನು ಯಾರಾದ್ರೂ ನೋಡೋಕ್ಕೂ ಮುಂಚೆ ಹೊರಗೆ ಹೋಗೋದಕ್ಕೆ ದಾರಿ ಯಾವುದು ಅಂತ ಹೇಳಿ.
ನೋಡಿ ಅಮ್ಮ, ನಿಮ್ಮ ಅನುಮಾನ ಏನು ತಪ್ಪಿಲ್ಲ. ಆದ್ರೆ ಎಲ್ಲ ಅಪರಿಚಿತರು ಕೆಟ್ಟೋರಾಗಿರೋದಿಲ್ಲ. ನಾನು ಏನ್ ನೋಡಿದ್ನೋ ಅದನ್ನ ಹೇಳ್ದೆ ಅಷ್ಟೇ, ಉಳ್ದಿದ್ದು ನಿಮಗ್ ಬಿಟ್ಟಿದ್ದು.
ಇವರು ನಿಜ ಹೇಳ್ತಿರ್ಬೋದಾ? ತಾರಾ ಬಂದು ನನ್ನನ್ನು ಅಲ್ಲಿಗೆ ಹೋಗೋದಕ್ಕೆ ತಡೆಯೋದಕ್ಕೆ ಮುಂಚೆ ನಾನ್ ಜಲಪಾತದ ಹತ್ರ ಒಂದು ಬಾರಿ ಹೋಗಿ ನೋಡ್ಬಿಡ್ಬೇಕು. ಚಂಪಾ ಮಗಳೇ, ಬಾ ಮಗಳೇ, ನನ್ ಜೊತೆ ಬಾ.
ಆ ಅಜ್ಜಿ.
ಹಾ ನಡಿ.
ಆ ಮುದುಕಿ ವಾಪಸ್ ಬರೋದ್ರೊಳಗೆ ನಾನು ಸುನೈನಾಳ ಜನ್ಮ ರಹಸ್ಯವನ್ನ ಕಂಡುಹಿಡಿಬೇಕು. ಆಮೇಲೆ ಹೋಗಿ ಅಮ್ಮನ್ಗೆ ಸುದ್ದಿ ತಿಳಿಸ್ಬೇಕು. ಅದಾದ್ಮೇಲೆ ಸುನೈನ ತಂಗಿ ಬಗ್ಗೆ ವಿಚಾರಿಸ್ತೀನಿ.
ಏನಿದು?
ಏ ಹುಡುಗಿ, ಯಾಕೆ ಕಿರ್ಚಾಡ್ತಿದ್ಯಾ ನೀನು? ಭೂತ ಏನಾದ್ರೂ ನೋಡಿದ್ಯಾ ನೀನು? ನಾನು ನಿಂಗೆ ತಿಳಿಸಿ ಹೇಳಿದ್ದೆ ಅಲ್ವಾ, ಈ ಅರಮನೆಯಲ್ಲಿ ಧ್ವನಿ ಕೆಳಗಡೆ ಇರಬೇಕು, ಕಣ್ಗಳು ಭೂಮಿ ನೋಡ್ತಿರ್ಬೇಕು. ಹೇಳಿದ್ದೆ ತಾನೆ?
ನಾನು ಹೇಳಿದ್ನಲ್ವಾ ಇಲ್ಲಿ ಬರೀ ರಹಸ್ಯಗಳೇ ತುಂಬಿದೆ ಅಂತ. ಅಲ್ಲೋಡು.
ಏನಿದು?
ನೀನ್ ನನ್ನ ಕೇಳಿದ್ರೆ ಇದು ನಿನ್ನ ಅರಮನೆ, ಇಲ್ಲಿರೋ ಎಲ್ಲ ವಸ್ತುಗಳು ನಿಂದು, ಇದೇನು ಅಂತ ನಿನಗ್ ಗೊತ್ತಿರ್ಬೇಕಲ್ವಾ?
ಏ ಹುಡುಗಿ, ನೀನ್ ಅರಮನೆ ಸ್ವಚ್ಛತೆಯನ್ನು ಸರಿಯಾಗಿ ಮಾಡಲ್ಲ, ಅದ್ರಲ್ಲಿ ಬೇರೆ ಬಾಯಿ ಬಂದಾಗ ಮಾತಾಡ್ತಿದ್ಯಾ? ಶಿಕ್ಷೆ ಮರ್ತ್ಬಿಟ್ಟ?
ನನ್ನ ಕ್ಷಮಿಸಿ ಮಹಾರಾಜ, ನನ್ ಮೇಲೆ ಅಧಿಕಾರ ಚಲಾಯಿಸೋಕ್ಕೂ ಮುಂಚೆ ನೀವೇ ವಿಚಾರಿಸಿ ನೋಡಿ ಇದು ಏನು ಅಂತ. ಇದನ್ನ ನೋಡ್ತಾ ಇದ್ರೆ ಮನುಷ್ಯನ ಚರ್ಮ ಅಂತ ಅನ್ಸುತ್ತೆ, ಆದ್ರೆ ನನ್ ಪ್ರಕಾರ ಮನುಷ್ಯರ ಚರ್ಮ ಬಿಟ್ಕೊಳ್ಳಲ್ಲ, ಹಾವು ಪೊರೆ ಬಿಡತ್ತೆ. ಇದೆಲ್ಲಿಂದ ಬಂತು?
ಈ ದಾರಿ ಅಮ್ಮನ ಕೋಣೆಗೆ ಹೋಗುತ್ತೆ.
ನೆನಪಿನಲ್ಲಿಟ್ಕೊ ಮಂದಾಕಿನಿ, ಮಂತ್ರ ಉಚ್ಚಾರಣೆ ಮಾಡುವ ಸಮಯದಲ್ಲಿ ಈ ಕೊಠಡಿಗೆ ಯಾರೂ ಬರಬಾರ್ದು. ಈ ಬಾರಿ ಪೂಜೆಯಲ್ಲಿ ನನಗೆ ಯಾವುದೇ ರೀತಿ ವಿಘ್ನ ಬರಬಾರ್ದು.
ಹಾಗೆ ಆಗ್ಲಿ ಚಂದ್ರಲೇಖ.
ನೋಡಿದ್ರಾ? ಹೇಳಿದ್ನಲ್ಲ, ಇಲ್ಲೆಲ್ಲ ನಿಗೂಢವಾಗಿದೆ. ಇದು ಅದ್ಭುತ ಅರಮನೆ ಅಲ್ಲ, ಅದ್ಭುತವಾದ ಅದೃಶ್ಯ ಅರಮನೆ. ಅಯ್ಯೋ, ಯಾಕೆ ಹೀಗ್ ನೋಡ್ತಾ ಇದ್ಯಾ? ಈ ಅರಮನೆಗೆ ರಾಜ ನೀನು, ಬೇಗ ಹೋಗಿ ಪತ್ತೆ ಮಾಡು ಏನಿದು ಅಂತ.
ನಿಲ್ಸು ನಿಲ್ಸು, ಬಾಯಿ ಮುಚ್ಕೊಂಡು ಸುಮ್ಮನಿರ್ಬೇಕು. ನಿನ್ನ ಮಾತು ಕೇಳಿ ಕೇಳಿ ನನ್ನ ಕಿವಿಗೂ ಹಿಂಗುಟ್ತಿದೆ, ನನ್ನ ಕಣ್ಗಳು ಕೆಲಸ ಮಾಡೋದು ನಿಲ್ಸ್ಬಿಟ್ಟಿದೆ. ಏಯ್, ಹೇಳಿದ್ನಲ್ಲ ಸುಮ್ಮನಿರು, ಮಾತಾಡ್ಬಿಡ. ಇದು ಯಾವ ವಸ್ತು ಅಂತ ನಂಗೆ ಗೊತ್ತಾಗ್ತಿಲ್ಲ. ಬಹುಶಃ ಅಮ್ಮಂಗೆ ಗೊತ್ತಿರ್ಬೋದು. ಹಾ, ಅಮ್ಮಂಗೆ ಕೇಳ್ತೀನಿ. ಅಮ್ಮ, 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 ಅಮ್ಮ,
ರಾಜ್ಕುಮಾರ, ನೀವೇನಿಲ್ಲಿ?
ಅದು ನಾನೇನೋ ಹೇಳಬೇಕಿತ್ತು, ಅದಕ್ಕೆ ಅಮ್ಮನ ನೋಡಕ್ ಬಂದೆ. ಅದು ಅಮ್ಮ ಹೇಗಿದ್ದಾರೆ?
ಅವರ ಆರೋಗ್ಯ ಇನ್ನೂ ಹಾಗೆ ಇದೆ, ಅವರು ವಿಶ್ರಾಂತಿ ಮಾಡ್ತಿದ್ದಾರೆ.
ನಾನು ಅವ್ರಿಗೆ ಏನೋ ತೋರಿಸ್ಬೇಕಿತ್ತು. ಇಲ್ಲಿ ನೋಡಿ, ಏನಿದು?
ನನಗಿದು ಅರಮನೆ ಸ್ವಚ್ಛ ಮಾಡುವಾಗ ಸಿಕ್ತು. ಇನ್ನೂ ಎಷ್ಟು ಜಾಗದಲ್ಲಿ ಬಿದ್ದಿದೆ.
ಹಾ ಹಾ ಸರಿ, ಹೋಗಿ ಮೊದಲು ನಿನ್ನಿನ್ ಕೆಲ್ಸ ನೋಡ್ಕೋ. ಮಹಾರಾಜನ ಮುಂದೆ ನಿಂತು ಮಾತನಾಡುವ ಅಧಿಕಾರವನ್ನ ನಿನಗೆ ಯಾರು ಕೊಟ್ಟಿದ್ದು? ಇದು ಏನಿರಬಹುದು? ನಾನು ಹೋಗಿ ಇದನ್ನ ಮಹಾರಾಣಿಯವ್ರಿಗೆ ತೋರಿಸ್ತೀನಿ, ಆದ್ರೆ ಈಗಲ್ಲ. ಅವರು ವಿಶ್ರಾಂತಿ ಮಾಡ್ತಿದ್ದಾರೆ, ನಾನು ಆಮೇಲೆ ತೋರಿಸ್ತೀನಿ.
ಸರಿ, ಅಮ್ಮ ಇದ್ಮೇಲೆ ನಂಗೊಂದ್ಸಲ ತಿಳಿಸಿ. ಅವ್ರನ್ನ ನೋಡದೇ ಇರೋದಕ್ಕೆ ನನಗಾಗಲ್ಲ. ಬೆಳಿಗ್ಗೆಯಿಂದ ನಾನು ಅವ್ರ ಮುಖನೇ ನೋಡಿಲ್ಲ.
ನಿಲ್ಲಿ, ಅದೇನು ಅಂತನಾದ್ರೂ ಅವ್ರ ಹತ್ರ ಕೇಳ್ಬೋದಲ್ವಾ? ನಿಂತ್ಕೊಳ್ಳಿ.
ಚಂದ್ರಲೇಖ, ಚಂದ್ರಲೇಖ, ಚಂದ್ರಲೇಖ,
ಹೇಳಿದ್ದೆ ಅಲ್ವಾ ನಿನಗೆ, ನಾನು ಸಾಧನೆ ಮಾಡುವಾಗ ಯಾವುದೇ ರೀತಿ ತೊಂದರೆನ ಕೊಡಬೇಡ ಅಂತ. ಮತ್ತೆ ನೀನೇ ನನಗ್ ತೊಂದರೆ ಕೊಡ್ತಿದ್ಯಾ? ಯಾಕೆ ಮಂದಾಕಿನಿ ಅಂತ ಯಾವ ಆಪತ್ತು ಬಂದಿದೆ ಹೇಳು.
ಚಂದ್ರಲೇಖ, ಅಧಿರಾಜ್ ನಿನ್ನ ಹತ್ರ ಬರ್ತಿದ್ದ, ಇದನ್ನ ತಗೊಂಡು.
ನನ್ನ ಹತ್ರನ? ಆದ್ರೆ ಇದು ಅವನಿಗೆ ಎಲ್ಲಿ ಸಿಕ್ತು? ಯಾರ್ ಮಾಡ್ತಿದ್ದಾರೆ ಇದನ್ನ? ಯಾರ್ ಬರ್ತಿದೆ, ಅದು ಬರ್ತಿದೆ. ಮಂದಾಕಿನಿ, ಎಲ್ಲಿಂದ ಬರ್ತಾ ಇದೆ? ಎಲ್ಲಿಂದ ಬರ್ತಾ ಇದೆ ಶಬ್ದ? ಈ ಶಬ್ದ ಎಲ್ಲಿಂದ ಬರ್ತಾ ಇದೆ? ಮಂದಾಕಿನಿ, ಬೇಗ ಈ ಕಿಟಕಿ ಬಾಗಿಲುಗಳನ್ನ ಬಂದ್ ಮಾಡು. ನನಗೆ ಈ ಶಬ್ದ ಇದನ್ನ ಕೇಳೋದಕ್ಕಾಗ್ತಿಲ್ಲ. ಹೋಗೋ.
ಚಂದ್ರಲೇಖ, ಇದೇನಾಗ್ತಿದೆ? ನೀನ್ ಯಾಕೆ ಹೀಗಾಡ್ತಿದ್ಯಾ?
ಮಾಟಗಾರ ಲೋಕದಿಂದ ನನಗೆ ಒಂದು ಸಂದೇಶ ಬಂದಿದೆ.
ಸಂದೇಶನಾ? ಏನಂತ?
ಅವರು ನನಗೆ ಎಚ್ಚರಿಕೆ ಕೊಡ್ತಿದ್ದಾರೆ. ಒಂದು ವೇಳೆ ನನ್ನ ಶಕ್ತಿಯನ್ನ ನಾನು ಹಿಂತಿರುಗಿಸ್ಕೊಂಡಿಲ್ಲ ಅಂದ್ರೆ ನನಗೆಂದೂ ಶಕ್ತಿ ಮರಳಿ ಬರುವುದಿಲ್ಲ. ನಾನು ಡಾಕಿನಿ ಅಂತನೂ ಅನ್ನಿಸ್ಕೊಳ್ಳೋದಿಲ್ಲ.
ಈ ಅಧಿರಾಜ ಹಳ್ಳಿಯವ್ರನ್ನ ಭೇಟಿ ಮಾಡಕ್ ಹೋದಾಗ್ಲಿಂದ ಈ ಅರಮನೆ ಮಹತ್ವನೇ ಕಮ್ಮಿ ಆಗಿದೆ. ಇಷ್ಟು ವರ್ಷ ಅರಮನೆ ಸುತ್ತಮುತ್ತ ಯಾರೂ ಬರ್ತಾನೆ ಇರ್ಲಿಲ್ಲ. ಈಗ ನೋಡು, ಯಾರಾದ್ರೂ ಬರ್ತಾನೆ ಇರ್ತಾರೆ. ಇವನಿಗ್ ನಾನು ಈಗ್ಲೇ ಹೇಳ್ತೀನಿ, ಅರಮನೆ ಸುತ್ತಮುತ್ತ ಬರೋದು ಎಷ್ಟ್ ಅಪಾಯ ಅಂತ.
ಅಲ್ಲೇನೋ ಇದೆ ಅನ್ಸುತ್ತೆ, ಅಲ್ಲೇ ಹೋಗಿ ನೋಡ್ತೀನಿ.
ಅಲ್ಲ, ಅವ್ನ್ ಏನ್ ನೋಡ್ತಿದ್ದಾನೆ?
ಇಲ್ಲಿ ಯಾವ ಅರಮನೆನೂ ಇರಲಿಲ್ಲ, ಇದ್ದಕ್ಕಿದ್ದಂಗೆ ಅರಮನೆ ಇಲ್ಲೇ ಬಂತು.
ಇದ್ರರ್ಥ ಅರಮನೆ ಕಾಣಿಸ್ತಿದೆ ಅಂತ. ಇಲ್ಲ, ಹೀಗಾಗಕ್ ಸಾಧ್ಯ ಇಲ್ಲ. ನಾನ್ ಮಹಾರಾಣಿ ಅವ್ರ ಹತ್ರ ಹೋಗಿ ಎಲ್ಲ ಹೇಳ್ಬೇಕು, ಅವ್ರ ಶಕ್ತಿ ಕಮ್ಮಿ ಆಗಿದ್ರಿಂದ ಎಲ್ಲರಿಗೂ ಅರಮನೆ ಕಾಣಿಸ್ತಿದೆ ಅಂತ.
ನಾನೀ ಲೋಕದ ರಾಣಿ, ಡಾಕಿನಿ ಕುಲದ ರಾಣಿ ನಾನು. ಒಂದು ವೇಳೆ ನನ್ನ ಶಕ್ತಿಗಳು ನನಗೆ ಮರಳಿ ಸಿಕ್ಕಿಲ್ಲ ಅಂದರೆ ನಾನು ಡಾಕಿನಿ ಕುಲವನ್ನೇ ನಾಶ ಮಾಡಿಬಿಡ್ತೀನಿ. ಎಲ್ಲ ಡಾಕಿಣಿಯರ ಶಕ್ತಿಯೂ ಕೂಡ ಮುಗಿದು ಹೋಗುತ್ತೆ. ಎಲ್ಲವೂ ಆವಿಯಾಗಿ ಹೋಗುತ್ತೆ. ಎಲ್ಲ ಕೆಟ್ಟತನವೂ ನಶಿಸಿ ಹೋಗುತ್ತೆ. ನಮ್ಮೆಲ್ಲರ ಕನಸು ಒಂದೇ ಆಗಿತ್ತು ಮಂದಾಕಿನಿ. ಈ ಕ್ಷುದ್ರ ಶಕ್ತಿ ಇಡೀ ಲೋಕವನ್ನೇ ಗೆಲ್ಲಬೇಕು. ಒಳ್ಳೆತನ ನಮ್ಮನ್ನ ನೋಡಿ ಓಡಿ ಹೋಗ್ಬೇಕು. ಅದಕ್ಕಾಗಿಯೇ ನಮ್ಮ ಲೋಕದವರು ನನ್ನ ಶಕ್ತಿಯನ್ನ ಹಿಂಪಡೆಯಲೇಬೇಕೆಂದು ಎಚ್ಚರಿಕೆ ನೀಡಿದ್ದಾರೆ.
ಮಹಾರಾಣಿ, ನಿಮ್ ಚಿಂತೆ ಹೆಚ್ಚೋಕ್ ನನಗಿಷ್ಟ ಇಲ್ಲ. ಈ ವಿಷಯ ಹೇಳೋಕ್ ನಾನ್ ಬರ್ಲೇಬೇಕಾಯ್ತು.
ಹೇಳು ಕನಕ.
ಅದು ಮಹಾರಾಣಿ, ಅರಮನೆ ಅದೃಶ್ಯವಾಗಿಲ್ಲ, ಎಲ್ಲರಿಗೂ ಕಾಣಿಸ್ತಿದೆ. ನೀವೊಂದ್ ಕೆಲ್ಸ ಮಾಡಿ, ನೀವ್ ಬೇಟೆಗ್ ಹೋಗ್ಬನ್ನಿ, ಜೊತೆಗೆ ದಾಸಿನೂ ಕರ್ಕೊಂಡ್ ಹೋಗಿ. ಹೇಗಿದ್ರೂ ನಿಮಗ್ ಬಿಲ್ಲು ಬಾಣ ಎತ್ತೋದಕ್ಕೆ ಯಾರಾದ್ರೂ ಬೇಕೇ ಬೇಕಲ್ವಾ?
ನೀನ್ ಸರಿಯಾಗಿ ಹೇಳಿದೆ ಕನಕ. ಏ ಹುಡುಗಿ, ಬಾ ನನ್ ಜೊತೆಗೆ.
ಅಧಿರಾಜ್ ಮತ್ತು ಆ ಹುಡುಗಿ ಹಿಂತಿರುಗಿ ಬರುವ ಮೊದಲೇ ನಾನು ನನ್ನ ಎಲ್ಲ ಕೆಲಸಗಳನ್ನ ಮುಗಿಸಿಕೊಳ್ಳಬೇಕು. ಅರಮನೆಯಲ್ಲಿ ಈ ಮೂರ್ತಿ ಇರಬಾರ್ದು. ಒಂದು ಸಣ್ಣ ಕೆಲಸನೂ ಕೂಡ ನಿಮ್ಮಿಬ್ಬರ ಕೈಯಲ್ಲಿ ಮಾಡಕ್ಕಾಗಿಲ್ಲ. ಇದನ್ನು ನಾನೇ ಮಾಡಬೇಕಾ ನಿಮಗೆ?